ಮಹಿಳೆಯರ ಈ ಭಾಗದ ಮೇಲೆ ಹಲ್ಲಿ ಬಿದ್ರೆ ಏನರ್ಥ? ಕೆಟ್ಟದಾಗುತ್ತಾ? ದೇಹದ ಮೇಲೆ ಹಲ್ಲಿ ಬಿದ್ದರೆ ಒಮ್ಮೊಮ್ಮೆ ಶುಭ ಶಕುನವೆಂದು, ಇನ್ನು ಕೆಲವು ಸಲ ಕೆಟ್ಟ ಶಕುನವೆಂದು ಪರಿಗಣಿಸಲಾಗುತ್ತದೆ. ಆದರೆ ಶಕುನಗಳ ಪರಿಣಾಮವು ದೇಹದ ಭಾಗಗಳಿಗೆ ಅನುಗುಣವಾಗಿ ಬದಲಾಗುತ್ತದೆ. ಹಲ್ಲಿ ಬೀಳುವುದರಲ್ಲಿಯೂ ಪುರುಷರು ಮತ್ತು ಮಹಿಳೆಯರ ನಡುವೆ ವ್ಯತ್ಯಾಸವಿದೆ. ಹಲ್ಲಿಗಳು ಸಾಮಾನ್ಯವಾಗಿ ಎಲ್ಲರ ಮನೆ ಗೋಡೆಗಳ ಮೇಲೆ ಇರುತ್ತವೆ. ಅನೇಕ ಜನರು ಹಲ್ಲಿಗಳಿಗೆ ಹೆದರುತ್ತಾರೆ. ಎಲ್ಲಿ ತಮ್ಮ ಮೇಲೆ ಬೀಳುತ್ತೋ ಅಂತ ಟೆನ್ಷನ್ ಆಗ್ತಾರೆ. ಕೆಲವರು ಮೈಮೇಲೆ ಹಲ್ಲಿ ಬೀಳುವುದನ್ನು ಅಶುಭವೆಂದು ಪರಿಗಣಿಸುತ್ತಾರೆ. ಕೆಲವೊಮ್ಮೆ ಹಲ್ಲಿ ನಮ್ಮ ಮೇಲೆ ಬಿದ್ದಾಗ, ಅದು ನಮ್ಮ ಮೇಲೆ ಹರಿದಾಡಿದಾಗ ಅಥವಾ ನಮ್ಮನ್ನು ಮುಟ್ಟಿದಾಗ ಭವಿಷ್ಯದಲ್ಲಿ ಅಪಾಯ ಕಾದಿದೆ ಎಂದು ನಮ್ಮ ಹಿರಿಯರು ಹೇಳುತ್ತಾರೆ. ಹೆಂಗಸರ ಮೇಲೆ ಹಲ್ಲಿ ಬಿದ್ದರೆ ಹೀಗೆ ಹೇಳಲಾಗುತ್ತದೆ. ತಲೆಯ ಮೇಲೆ ಬಿದ್ದರೆ ಸಾವಿನ ಭಯ, ಹಣೆಯ ಮೇಲೆ ಬಿದ್ದರೆ ರೋಗಗಳ ಭಯ, ಕಾಲಿನ ಮೇಲೆ ಬಿದ್ದರೆ ಬಂಧುಗಳ ಆಗಮನ. ಎಡಗಣ್ಣಿನ ಮೇಲೆ ಬಿದ್ದರೆ ಗಂಡನಿಗೆ ಪ್ರೀ ಬೇರೆಯವರ ಪ್ರೀತಿ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಮಹಿಳೆಯರು ಕನಸಿನಲ್ಲಿ ಹಲ್ಲಿಯನ್ನು ನೋಡಿದರೆ ಮಂಗಳಕರ ಎಂಬ ನಂಬಿಕೆ ಇದೆ. ಕನಸಿನಲ್ಲಿ ಹಲ್ಲಿ ಕಂಡರೆ ಅವರು ಶೀಘ್ರದಲ್ಲೇ ಹಣ ಪಡೆಯುತ್ತಾರೆ. ಮಹಿಳೆಯರ ಬಲಗಣ್ಣಿನ ಮೇಲೆ ಹಲ್ಲಿ ಬಿದ್ದರೆ ಖಿನ್ನತೆಗೆ ಒಳಗಾಗುತ್ತಾರೆ. ಇನ್ನು ಮಹಿಳೆಯ ಬಲ ಕೆನ್ನೆಯ ಮೇಲೆ ಬಿ ಹಲ್ಲಿ ಬಿದ್ದರೆ ಗಂಡು ಮಗು ಜನಿಸುತ್ತದೆ ಎಂದು ಹೇಳಲಾಗುತ್ತದೆ. ಬಲ ಕಿವಿ ಮೇಲೆ ಬಿದ್ದರೆ ಎಂದರೆ ಹಣ ಆದಾಯ ಹರಿದು ಬರುತ್ತದೆ. ಮೇಲಿನ ತುಟಿ ಮೇಲೆ ಬಿದ್ದರೆ ಮನೆಯಲ್ಲಿ ಜಗಳಗಳು ಆಗ ಆಗಬಹುದು. ಕೆಳಗಿನ ತುಟಿಯ ಮೇಲೆ ಬಿದ್ದರೆ ಹೊಸ ವಸ್ತು ಖರೀದಿಸುತ್ತೀರಿ ಎಂದರ್ಥ. ಎರಡು ತುಟಿಗಳ ಮೇಲೆ ಹಲ್ಲಿ ಬಿದ್ದರೆ ನೀವು ತೊಂದರೆಗಳು ಮತ್ತು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಬೆನ್ನಿನ ಮೇಲೆ ಬಿದ್ದರೆ ಸಾವಿನ ಸುದ್ದಿ ಕೇಳಬಹುದು. ಉಗುರುಗಳ ಮೇಲೆ ಬಿದ್ದರೆ ಸಣ್ಣ ಪುಟ್ಟ ಜಗಳಗಳು ನಡೆಯುತ್ತವೆ ಎನ್ನುತ್ತಾರೆ. ಎಡಗೈ ಮೇಲೆ ಹಲ್ಲಿ ಬಿದ್ದರೆ ಮಾನಸಿಕ ಒತ್ತಡ ಶುರುವಾಗಬಹುದು. ಬೆರಳ ಮೇಲೆ ಬಿದ್ದರೆ ಆಭರಣ ಪ್ರಾಪ್ತಿ ಎಂದರ್ಥ. ಮೊಣಕಾಲುಗಳ ಮೇಲೆ ಬಿದ್ದರೆ ಬೆಂಬಲ, ವಾತ್ಸಲ್ಯ ಸಿಗುತ್ತದೆ. ಕಾ ಮೊಣಕಾಲುಗಳ ಮೇಲೆ ಬಿದ್ದರೆ ತೊಂದರೆಗಳು ಸೃಷ್ಟಿಯಾಗುತ್ತವೆ. ಬಲಗಾಲಿನ ಮೇಲೆ ಬಿದ್ದರೆ ಜಗಳಗಳು ಶುರುವಾಗಬಹುದು. ಕಾಲ್ಬೆರಳುಗಳ ಮೇಲೆ ಬಿದ್ದರೆ ಮಗ ಹುಟ್ಟುತ್ತಾನೆ ಎಂದರ್ಥ. ಮನೆಯಲ್ಲಿ ಹಲ್ಲಿಗಳು ಕಂಡು ಬನ್ ಬರುವುದು ಸಾಮಾನ್ಯವಾಗಿದೆ. ಆದರೆ ದೀಪಾವಳಿಯ ರಾತ್ರಿ ಹಲ್ಲಿ ಕಾಣಿ ಕಾಣಿಸಿಕೊಂಡರೆ ಅದನ್ನು ತುಂಬ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ಲಕ್ಷ್ಮೀ ದೇವಿಯ ಸಂತೋಷದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ, ಶುಭ ದಿನ.